ಅತ್ತೆ, ನೀವು ಕೇಳಿದ್ರಲ್ಲ ಬಿಸಿ ಬಿಸಿ ಕಾಫಿ ತಗೊಬಂದಿನಿ, ತಗೊಳ್ಳಿ ಅತ್ತೆ.
ಹ್ಞೂ ಹ್ಞೂ ಕೊಟ್ಟಾಯ್ತಲ್ಲ, ಇನ್ನೇನು, ಹೋಗು.
ಅತ್ತೆ, ಆ, ಅದು ಹ್ಮ್, ಅದು
ಏನು ಹೇಳು, ಏನು ಅದು ಅದು ಏನು ಹೇಳು.
ಅತ್ತೆ, ಇವತ್ತೊಂದಿನ ನಮ್ಮ ಅಮ್ಮ ಮನೆಗೆ ಹೋಗಿ ಬರ್ತೀನಿ ಅತ್ತೆ. ನಮ್ಮ ಅಪ್ಪ ಅಮ್ಮನ ನೋಡ್ಕೊಂಡ್ ಬರ್ತೀನಿ.
ಹಾಂ ಹಾಂ ದೀಪಾವಳಿಗೆ ಉಡುಗೊರೆ, ಆ, ಪೊಂಗಲ್ಗೆ ಉಡುಗೊರೆ, ಆ, ಪ್ರತಿಯೊಂದು ಹಬ್ಬಕ್ಕೂ ನಿಮ್ಮ ಅಪ್ಪ ನಿಮ್ಮಮ್ಮ ಹಂಗೆ ಉಡುಗೊರೆ ತಂದೆ ತಂದೆ ಕೊಡ್ತಾರಲ್ಲ, ಅದಕ್ಕೆ ನೀನು ಹೋಗ್ಬೇಕು. ಹೋಗೆ, ಒಳಗಡೆ ಕೆಲಸ ಇದ್ರೆ ನೋಡೋಗು.
ಅಮ್ಮ, ಅಮ್ಮ, ನೋಡಮ್ಮ, ನೀನು ಅಲ್ಲೇ ಫೋನ್ ಮಾಡಿ ಬೈತವನೆ ಬಾ ಅಂತ. ಅಲ್ಲೇ ಸಾಲದ ನಮ್ಮ ಅತ್ತೆ ಬೇರೆ ಫೋನ್ ಮೇಲೆ ಫೋನ್ ಮಾಡ್ಕೊಂಡೆ ಅವಳೆ ಬೈತಾನೆ ಇದ್ದಾಳಮ್ಮ. ಏನಮ್ಮ ಮಾಡೋದು ನಾನು?
ಏನಂತೆ ಅವಳಿಗೆ? ಓ, ಏನು ನೀನೇ ಮಾಡ್ತಾ ಇದ್ದಂತ ಮದುವೆ ಮುಂಚೆಯಿಂದ? ಮದುವೆ ಮುಂಚೆ ಎಲ್ಲ ಅವಳೇ ತಾನೇ ಮಾಡ್ಕೊಂತಿದ್ದೆ ಮನೆ ಕೆಲಸ. ಈಗ ಮದುವೆ ಆದಾಗಿಂದ ನೀನೇ ಬೇಕಂತ ಎಲ್ಲ ಮಾಡೋದಕ್ಕೆ ಅವಳೇ ಮಾಡೋಕ್ಕಾಗಲ್ವಂತ? ಅವಳಿನ ಫೋನ್ ಮಾಡಿ ಹೇಳು, ಒಂದು ವಾರ ನಾನು ಇದು ಬರ್ತೀನಿ ಅಂತ.
ಹೇಳ್ದಮ್ಮ, ಹೇಳ್ದಕ್ಕೆ ನಿಮ್ಮ ಅಲೆ ಹೇಳ್ತವನೆ, ಇವತ್ತು ಬಂದ್ರೆ ಸರಿ, ಬಂದಿಲ್ಲ ಅಂದ್ರೆ ನೀನು ಪರ್ಮನೆಂಟಾಗಿ ನಿಮ್ಮ ಅಮ್ಮ ಮನೇಲಿ ಇಟ್ಕೋ ಅಂತ ಹೇಳ್ತವನೆ. ಏನಮ್ಮ ಮಾಡೋದು ನಾನು?
ಏನಿಲ್ಲ, ಮೊದಲು ನಿಮ್ಮ ಅತ್ತೆಗೆ ಪಾಯಸದಲ್ಲಿ ಪಾಯ್ಸನ್ ಹಾಕಿ ಮೇಲೆ ಕಳಿಸ್ಬಿಡು. ಆಮೇಲೆ ನೀನು ಅಳಿಯಂದ್ರು ನಿಮ್ಮದೇ ಬಂದು ಇಲ್ಲೇ ಇರ್ಬೋದು. ಏನಂತೀಯ?
ಅತ್ತೆ, ಅತ್ತೆ, ಹಂಗಾದ್ರೆ ನಾನು ಪಾಯಸದಲ್ಲಿ ಪಾಯ್ಸನ್ ಹಾಕೊಳ್ಳತ್ತೆ?